ಎಲ್ರಿಗೂ ನಮಸ್ಕಾರ. ಇವತ್ತು ಆಫ್ಲೈನ್ ಕ್ಲಾಸಲ್ಲಿ ನಾನು Saree ಪೆಟ್ಟಿಕೋಟನ್ನು ತೋರಿಸ್ತಾ ಇದ್ದೀನಿ. Saree ಪೆಟ್ಟಿಕೋಟ್ಗೆ ಇಲ್ಲಿ ಬಂದು 48, 47, 46 ಚೆಸ್ಟ್, ಇದು ಏನು ಸೊಂಟದ ಸುತ್ತಳತೆ ಇರೋಂಥದಕ್ಕೆ ತೋರಿಸ್ತಾ ಇದ್ದೀನಿ. ಅದನ್ನ ಏನ್ ಮಾಡಬೇಕು, ನಾನಿಲ್ಲಿ 2.5 ಮೀಟರ್ ಬಟ್ಟೆಯನ್ನ ತೆಗೆದುಕೊಂಡಿದ್ದೀನಿ. ಟೋಟಲ್ ಆಗಿ 2.5 ಮೀಟರ್. ಫಸ್ಟ್ ನಾವೇನ್ ಮಾಡ್ಬೇಕಾಗುತ್ತೆ, ಇದು ಬೋಡ ಲಂಗ ಅಂತೀವಲ್ವಾ, ಅಂದ್ರೆ ವಿತೌಟ್ ಫ್ರಿಲ್ಲು. ಹಂಗಾಗಿ ನಾವು ಕೆಳಗಡೆ ಮೇಲ್ಗಡೆ ಇದನ್ ಮಾಡೋದಕ್ಕೆ ಬಾಡಿಗೆ ಇದು ಮೇಲ್ಗಡೆ ಏನ್ ಲಾಡಿ ದಾರ ಹಾಕೋದಕ್ಕೆ ಮಾಡ್ತೀವಿ, ಅದಕ್ಕೆ ನಾನಿಲ್ಲಿ 4 ಇಂಚನ್ನ ಕಟ್ ಮಾಡ್ಕೊತಾ ಇದ್ದೀನಿ. ಟೋಟಲ್ ಆಗಿ 4 ಇಂಚಸ್ ಕಟ್ ಮಾಡ್ಕೊಂಡು ಫಸ್ಟು ತೆಕ್ಕೊಂಬಿಡ್ತೀನಿ. 4 ಇಂಚಸ್. ಯಾಕೆ ಮಾತಾಡಿದ್ರೆ ಏನಾಯ್ತು? ಈ ತರ ಕಟ್ ಮಾಡಿಕೊಂಡು 4 ಇಂಚಸ್ನ ಮೇಲ್ಗಡೆ ಎತ್ತಿಟ್ಕೊಂಬಿಡಿ. ನೀವು ಲಾಡಿ ದಾರನು ಮಾಡೋದಕ್ಕೆ ನಾನು ಇಲ್ಲೊಂದು ಸ್ವಲ್ಪ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಲಾಡಿ ದಾರಕ್ಕೆ ಮತ್ತೆ ಇದಕ್ಕೆ ಕಟ್ ಮಾಡಿ ಎತ್ತಿಟ್ಬಿಟ್ಟಿದ್ದೀನಿ. ಈಗ ನಾವು ಮಿಕ್ಕಿರಂತಹ ಬಟ್ಟೆ ಏನಿದೆ ಅದನ್ನ ಫೋಲ್ಡಿಂಗ್ ಮಾಡ್ಕೊತಾ ಇದ್ದೀನಿ. ಉದ್ದ ಬಂದು ನೋಡಿ, ಉದ್ದ ಬಂದು 40, 38, 39 ಬೇಕು ಅವ್ರಿಗೆ full length, plus 2 inches extra. ಅಂದರೆ ಕೆಳಗಡೆ ಹಿಂಗೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತೀವಲ್ವಾ, ಹಂಗಾಗಿ ಎಕ್ಸ್ಟ್ರಾ ತಗೊಂಡಿದ್ದೀವಿ 2 ಇಂಚಸ್. ಇಲ್ಲಿ ಕೂಡ ಹೋಗುತ್ತೆ, ಇಲ್ಲಿ ಕೂಡ ಹೋಗುತ್ತೆ ಮಾರ್ಜಿನ್ಗೆ ಅಂದ್ಬಿಟ್ಟು. ಮತ್ತೆ ಇಲ್ಲಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಏನ್ ತಂದಿರ್ತೀರಾ ನೀವು ಬಟ್ಟೆಯನ್ನ ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊಳ್ಳಿ ಅಷ್ಟೇನೇನೆ. ನೋಡಿ, ಕ್ಲೋಸ್ ಆಗಿರೋದು ನನ್ನ ಕಡೆ ಇದೆ, ಈ ಕಡೆ ಇಟ್ಕೊಂಡಿದ್ದೀನಿ. ಓಪನ್ ಪಾಯಿಂಟ್ ಬಂದು 4 ಲೇಯರ್ಗಳು ಓಪನ್ ಮಾಡಿರೋದು ಈ ಕಡೆ ಸೈಡ್ಗೆ ಹೋಗಿದೆ. ಈಗ ನೀಟಾಗಿ ಇಟ್ಕೊಳ್ಳೋಣ. ಫಸ್ಟು ನಿಮ್ಗೆ ಎಷ್ಟು ಲೆಂತ್ ಬೇಕು ಅನ್ನೋದನ್ನ ನೋಡ್ಕೊಳ್ಳಿ. ಪೆಟಿಕೋಟ್ ಲೆಂತ್ ಎಷ್ಟು ಬೇಕು ಅನ್ನೋದನ್ನ ಕರೆಕ್ಟಾಗಿ ಇಟ್ಕೊಂಡು ಅದಕ್ಕೆ ಪ್ಲಸ್ 2 ಇಂಚಸ್ ಎಕ್ಸ್ಟ್ರಾವನ್ನ ಇಟ್ಕೊಳ್ಳಿ ಲೆಂತ್ಗಿಂತ. ಆಮೇಲೆ 4 ಇಂಚು ಮೇಲ್ಗಡೆ ಏನು ನಾವು ಲಾಡಿ ದಾರ ಇದು ಮಾಡೋದಕ್ಕೆ ಪಟ್ಟಿ ಕೊಟ್ಕೊಂತೀವಿ, ಅದಕ್ಕೆ 4 ಇಂಚ್ ತೆಗೆದುಕೊಳ್ಳಿ. ನೀವು ಲಾಡಿ ದಾರಕ್ಕೆ 2 ಇಂಚು ಅಥವಾ 1.5 ಇಂಚು ನಿಮ್ಗೆ ಎಷ್ಟು ಸಿಗುತ್ತೋ ಅಷ್ಟನ್ನ ಕಟ್ ಮಾಡಿ ಇಟ್ಕೊಳ್ಳಿ. ಇಷ್ಟಾದ್ಮೇಲೆ ಏನ್ ಮಾಡ್ಬೇಕು, ನಾವು ಈ ಕಡೆ ಸೈಡ್ ಸೊಂಟದ ಏನ್ ಇರುತ್ತೆ, ಸೊಂಟ ಬಂದು 46 ಇದೆ. 46ಗೆ 4 ಇಂಚಸ್ ಅನ್ನ ಸೇರಿಸ್ಕೊಬೇಕಾಗುತ್ತೆ. ಯಾವುದೇ ಅಳತೆ ಇರಲಿ 4 ಇಂಚು ಅದಕ್ಕೆ ಆಡ್ ಮಾಡಬೇಕು. ಅಂದ್ರೆ ಎಷ್ಟೇ ಸೊಂಟ ಇರಲಿ ಅದಕ್ಕೆ 4 ಇಂಚ್ ಆಡ್ ಮಾಡಿ. 4 ಇಂಚ್ ಆಡ್ ಮಾಡಿದಾಗ ಈಗ 46ಗೆ 4 ಇಂಚ್ ಆಡ್ ಮಾಡಿದಾಗ 50 ಆಯ್ತು. ಅದರಲ್ಲಿ ನಾವೇನ್ ಮಾಡ್ಬೇಕು, ನಾಲ್ಕನೇ ಒಂದು ಭಾಗ ಮಾಡ್ಬೇಕಾಗತ್ತೆ. ಎಷ್ಟು ಬಂತು ನಾಲ್ಕನೇ ಒಂದು ಭಾಗ?
12.5.
12.5 ಬಂತು. 12.5ನ ನಾವೇನ್ ಮಾಡೋಣ, ಅದ್ರೊಳಗೆ ಆಫ್ ಮಾಡ್ಕೊಬೇಕು. 12.5ನ ಆಫ್ ಮಾಡ್ಕೊಬೇಕು. ಎಷ್ಟಾಯ್ತು 12.5ನ ಆಫ್?
6 and
ಅರ್ಧ ಮಾಡ್ಕೊಳ್ಳಿ.
6 ಕಾಲು.
ಏಳು ಮಾಡ್ತಾನೆ ಅವಳೆ.
6:15.
ಇಂಟು ಅಲ್ಲ, ಮೈನ್ ಇದನ್ನ ಮಾಡ್ಕೊ.
Divided by 2.
2 is equal to 6.
6.25.
6.25 ಬಂತು, ನೋಡ್ತಾ ಇರ್ಬೋದು. 6.25ನ ನಾವೇನ್ ಮಾಡ್ಬೇಕು, ಇಲ್ಲಿ ಫೋಲ್ಡಿಂಗ್ ಇರುತ್ತಲ್ಲ ಸ್ಟಾರ್ಟಿಂಗ್, ಅದ್ರಲ್ಲಿ ನಾವೇನ್ ಮಾಡೋಣ, ಇಲ್ಲಿ ಇಟ್ಕೊಳ್ಳೋಣ. 6.25 ಅಥವಾ 6.5, 6.5 ಪ್ಲಸ್ ಹಾಫ್ ಇಂಚು ಸ್ಟಿಚಿಂಗಿಗೆ ಅಂತ ಇಟ್ಕೊಂತಾ ಇದ್ದೀನಿ. ನೋಡಿ, 6.5 ಬಂದಿದ್ದ ಆನ್ಸರು, ಅದಕ್ಕೆ ಹಾಫ್ ಇಂಚ್ ಸ್ಟಿಚಿಂಗ್ ಅಂತ ಇಟ್ಕೊಂತಾ ಇದ್ದೀನಿ. ಅದನ್ನ ನಾವಿಲ್ಲಿ ಏನ್ ಮಾಡೋಣ, ಈ ಸೈಡ್ ಏನ್ ಮಾಡ್ಬೇಕಾಗತ್ತೆ, ಡಬಲ್ ಮಾಡ್ಕೊಬೇಕಾಗತ್ತೆ. ಈ ಸೈಡು ನಾವು ಡಬಲ್ ತೆಗೆದುಕೊಳ್ಳೋಣ. 6.5 6.5, 12.5 ಅಥವಾ 12 ಇಟ್ಕೊಂಡ್ರು
6.5 6.5 13.
13.
13.
13 ಆಯ್ತಾ?
ಹ್ಮ್.
6 6 12, 1 ಇಂಚ್ ಕಡಿಮೆ ಮಾಡೋಣ. 12 ಇಂಚ್ಗೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕೊಂತಾ ಇದ್ದೀನಿ. ನಾನು 11 ಇಂಚು ಅಥವಾ 12 ಇಂಚಿಗೆ ಹಾಕೊಳ್ಳಿ, ತುಂಬಾ ಜಾಸ್ತಿ ಎಲ್ಲ ಬೇಡ ಈ ಕಡೆ. ಮತ್ತೆ ಇಲ್ಲಿ ಮತ್ತೆ ನಾವೇನ್ ಮಾಡ್ಬೇಕಾಗುತ್ತೆ, ಆಪೋಸಿಟ್ ತಗೊಬೇಕು. ಈ ಕಡೆ ಬಂದು ಉಳ್ದಿರೋ ಅಂತದನ್ನ ನಾನು ನೋಡಿ ಇಲ್ಲಿ 11 ಇಂಚು ಕರೆಕ್ಟಾಗಿ ನಮಗ್ ಸಿಗ್ತಾ ಐತೆ. 11 ಇಂಚ್ಗೆ ನಾನಿಲ್ಲಿ ಹಾಕೊಂತಾ ಇದ್ದೀನಿ. ಹಿಂಗ್ ಕ್ರಾಸ್ ಆಗಿ ಬರುತ್ತದು. ಇದನ್ನ ನಾವು ಸ್ಕೇಲ್ ಇಟ್ಕೊಂಡು ನೀಟಾಗಿ, ತುಂಬಾ ದೊಡ್ಡ ಅಳತೆ ಆದಾಗ ಸ್ಕೇಲ್ ಎಲ್ಲ ರೆಡ್ ಸ್ಕೇಲ್, ಇದನ್ನ ನೀವು ಹಿಂಗ್ ಇಟ್ಕೊಳ್ಳಿ. ಏನ್ ಈ ಮಾರ್ಕ್ಗಳಿರ್ತವೆ, ಈ ಮಾರ್ಕ್ಗಳನ್ನ ನಾವು ಕೂಡ್ಸ್ಬೇಕಾಗತ್ತೆ. ಕೂಡ್ಸೋದು ಈ ತರ ಕೂಡ್ಸ್ಕೊಂಡು ಈಗ ಇದನ್ನ ನೀಟಾಗಿ ಕಟಿಂಗ್ ಮಾಡ್ಕೊಳ್ಳೋಣ. ಮಾಡ್ಬಿಡು, ಕಟಿಂಗ್ ಮಾಡ್ಕೊಂಬ ಆ ಕಡೆ. ಫಸ್ಟು ನಾವೇನ್ ಮಾಡ್ಬೇಕಾಗತ್ತೆ, ಇಲ್ಲಿ ಏನು ಇರುತ್ತೆ ಅದು ಓಪನ್ ಮಾಡ್ಕೊಳ್ಳೋಣ. ಇನ್ನೊಂದ್ ಸ್ವಲ್ಪ ಹಿಂದಕ್ಕೆ ಹೋಗು.
ಕತ್ರಿ.
ಕತ್ರಿ ಹಿಂಗ್ ಫುಲ್ ಎತ್ಬಿಟ್ಟು ಹಿಂಗ್ ಮಾಡು.
ಬಟ್ಟೆನ ಇನ್ನು ಹಿಂದಕ್ಕೆ ಹಾಕೊಬೇಕು.
ಎಳ್ಕೊ ನೀನು, ಬಟ್ಟೆ ಎಳ್ಕೊ, ಎಳ್ಕೊಮ್ಮ.
ತಗ್ಗಿಸಿ ತಗ್ಗಿಸಿ ಹಿಂಗೆ. ಹೆಂಗ್ ಹೇಳಿದ್ ಗೊತ್ತಾ? ಇಲ್ಲ ಹಾಕ್ತೀವಲ್ಲ ಅದು. ಇನ್ನೊಂದ್ ಸ್ವಲ್ಪ ಹಂಗೆ
ನೋಡಿ, ಈಗ ನಮ್ದು ಕಟಿಂಗ್ ಆಯ್ತು.
ಅವಾಗ ಬೇಗ.
ಈಗಿದ್ದು ಇವನ್ನ ಏನ್ ಮಾಡ್ಬೇಕಾಗತ್ತೆ, ಇಲ್ಲಿ ಇವೆರಡನ್ನು ಕೂಡ ನಾವು ಸೆಂಟರ್ಗೆ ಕೊಟ್ಕೊಂತೀವಿ. ತುಂಬಾನೇ ಈಸಿ ಇರುತ್ತೆ ಪೆಟ್ಟಿಕೋಟ್ ಕಟಿಂಗ್. ಇದೇನಿದೆ ಇದಕ್ಕೆ ನೋಡಿ, ಈ ಕಡೆ ಸೈಡು ಇಷ್ಟು ಸಿಕ್ತು ನಮ್ಗೆ. ಇದನ್ನ ಸೆಂಟರ್ ಪೀಸ್ಗೆ ಇಟ್ಕೊಳ್ಳೋಣ. ಇದ್ರೊಳಗೆ 4 ಪೀಸ್ಗಳನ್ನ ಕಟ್ ಮಾಡ್ಕೊಂಡಿರ್ತೀವಿ ನಾವು ಸೈಡಲ್ಲಿ.
ನೀವೇನು ಎಕ್ಸ್ಟ್ರಾ ಅಂತ ಇದನ್ನೇನು ಕಟ್ ಮಾಡೋ ಅವಶ್ಯಕತೆ ಇಲ್ಲ, ಹಂಗೆ ಬೇಕಾದ್ರೂ ಇಟ್ಕೊಬೋದು. ನಾವು ಇದಕ್ಕೆ ಈ ಕಡೆ ಒಂದು ಸೈಡು ಒಂದು ಪೀಸನ್ನು ಇಟ್ಕೊಳ್ಳೋಣ ನೋಡಿ ಈ ರೀತಿ. ಇನ್ನೊಂದು ಸೈಡ್ಗೆ ಇನ್ನೊಂದು ಪೀಸನ್ನು ಇಟ್ಟರೆ ನಮ್ಮ ಏನು ಪೆಟ್ಟಿಕೋಟ್ ಇದೆ ಇವೆಲ್ಲವನ್ನು ಕೂಡ ಎರಡೆರಡು, ಒಂದೇ ಸಾಕು, ಒಂದು ಸಾಕು ನೋಡಿ. ಸ್ಟ್ರೈಟ್ ಇರೋದನ್ನ ಎಡ್ಜಿಗೆ ಹೋಗೋ ಥರ ನೋಡ್ಕೊಳ್ಳಿ. ಹಿಂಗೆ ಸ್ಟ್ರೈಟ್ ಇರುತ್ತಲ್ಲ ಅದನ್ನ ಎಡ್ಜಿಗೆ ಹೋಗೋ ಥರ ನೋಡ್ಕೊಳ್ಳಿ. ಈ ರೀತಿ ಇಟ್ಟು ಸ್ಟಿಚ್ ಮಾಡ್ಕೊಳ್ಳಿ ನೀವು.
ಗುಂಟಿನ ಬಳಸಿ.
ಈ ರೀತಿ ಸ್ಟಿಚ್ ಹಾಕೊಳ್ಳಿ. ತುಂಬಾ ದೊಡ್ಡದಾಗಿ ನಮಗೆ ಪೆಟಿಕೋಟ್ ಅನ್ನೋದು ಬರುತ್ತೆ. ಮೇಲ್ಗಡೆ ನಾವೇನ್ ಪಟ್ಟಿ ಕಟ್ ಮಾಡ್ಕೊಂಡಿದ್ವಿ
ಅಲ್ಲಿ
ಇಲ್ಲಿ 4 ಇಂಚು, 4 ಇಂಚು ಇಲ್ಲಿ ನೀವು ಅದನ್ನ ಪಟ್ಟಿಗೆ ನೀಟಾಗಿ ಈ ರೀತಿ ಇಟ್ಕೊಳ್ಳಿ. ಇದಕ್ಕೆ ಪಟ್ಟಿಗೆ ಶಾರ್ಟೇಜ್ ಬರ್ತಾ ಇದೆ, ನಾವು ಒಂದ್ ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆಯನ್ನ ನಾವಿಲ್ಲಿ ಆಡ್ ಮಾಡ್ಕೊಬೇಕು. ಅಲ್ಲಿ ಆಡ್ ಮಾಡ್ಕೊಂಡ್ರೆ ಸಾಕಾಗುತ್ತೆ. ನೋಡಿದ್ರಲ್ವಾ ಯಾವ ರೀತಿ ಕಟಿಂಗ್ ಮಾಡೋದು ಅಂತ. ಮತ್ತೆ ಇಲ್ಲಿ ಏನ್ ಸ್ಟಿಚಿಂಗ್ ಮಾಡ್ಕೊಂತೀವಿ ಈ ತರ ಇಟ್ಕೊಂಡು ನೀವು ಸ್ಟಿಚಿಂಗ್ ಮಾಡ್ಕೊಂಡು ಎರಡೆರಡು ಸ್ಟಿಚ್ ಅನ್ನ ಹಾಫ್ ಹಾಫ್ ಇಂಚ್ಗೆ ನೀವೇನ್ ಮಾಡ್ಬೇಕಾಗತ್ತೆ, ಸ್ಟಿಚ್ ಅನ್ನ ಹಾಕೊಳ್ಳಿ. ಹಾಫ್ ಇಂಚ್ಗೆ ಹಾಕೊಳ್ಳಿ, ಅವಾಗ ಕರೆಕ್ಟಾಗಿ ನಿಮ್ಗೆ ಬರುತ್ತೆ ನೋಡಿ. ಇಲ್ಲಿ ಕರೆಕ್ಟಾಗಿ ಮೇಲ್ಗಡೆ ಕರೆಕ್ಟಾಗಿ ಇಟ್ಕೊಳ್ಳಿ, ಕೆಳಗಡೆ ಒಂದ್ ಸ್ವಲ್ಪ ಆ ಕಡೆ ಈ ಕಡೆ ಬಂದ್ರೂ ಪರವಾಗಿಲ್ಲ, ಮೇಲ್ಗಡೆ ಮಾತ್ರ ನೀವು ನೀಟಾಗಿ ಇಟ್ಕೊಳ್ಳಿ. ಕೆಳಗಡೆ ಒಂದ್ ಸ್ವಲ್ಪ ಸ್ಟಿಚಿಂಗ್ ಒಂದ್ ಅರ್ಧ ಇಂಚು ಅಕಸ್ಮಾತ್ ಆ ಕಡೆ ಈ ಕಡೆ ಆದ್ರೂ ತೊಂದರೆ ಇಲ್ಲ. ಮೂರೇ ಪೀಸ್, ಸೆಂಟ್ರಲ್ ಒಂದ್ ದೊಡ್ಡ ಪೀಸ್ ಬರುತ್ತೆ, ಸೈಡಲ್ಲಿ ಈ ಸೈಡಲ್ಲಿ ಒಂದೊಂದು ಚಿಕ್ಕ ಪೀಸ್ಗಳು ಬರುತ್ತೆ. ತುಂಬಾ ಈಸಿಯಾಗಿ. ಮತ್ತೆ ಇಲ್ಲಿ ಏನಿಲ್ಲ, ಕೆಳಗಡೆ ಎಲ್ಲ ಸ್ಟಿಚಿಂಗ್ ಆದ್ಮೇಲೆ ಫುಲ್ಲು ಎಲ್ಲ ಸ್ಟಿಚಿಂಗ್ ಮಾಡ್ಕೊಂಡ್ಮೇಲೆ ಈ ರೀತಿ ಒಂದು ಸಲ ಸ್ಟಿಚ್ ಹಾಕೊಂಬಿಡಿ. ಇದು ಫುಲ್ ಫಿನಿಶಿಂಗ್ ಆಗುತ್ತೆ ಕೆಳಗಡೆದು. ಮೇಲ್ಗಡೆ ಲಾಡಿ ದಾರಕ್ಕೆ ನಾವು ಪಟ್ಟಿ ಹೊಲ್ಕೊಂಡ್ರೆ ಪೆಟಿಕೋಟು ಮುಗಿಯುತ್ತೆ. ನೋಡಿದ್ರಲ್ವಾ, ಇದು ಅರ್ಥ ಆಗೈತೆ ನಿಮ್ಗೆ? ನಿಮ್ಗೆ ಅರ್ಥ ಆಯ್ತಾ ಆಗ್ಲಿಲ್ವಾ? ಆಯ್ತಾ?
ಅವಾಗ
ಮುಂಚೆ ನೀವು ಹೊಲ್ದಿರೋದು ಎಲ್ಲಿ ತಂದಿಲ್ವಾ ಯಾರನು?
ಮನೇಲಿದೆ.
ಎಲ್ಲರೂ ಮನೇಲಿ ತಂದ್ರ? ಓಕೆ, ನಾಳೆ ತೋರಿಸ್ತೀನಿ. ಇವರೆಲ್ಲ ಸ್ಟಿಚ್ ಮಾಡಿದಾರೆ ಆಲ್ರೆಡಿ, ಅದನ್ನ ನಾನು ನಾಳೆ ತೋರಿಸ್ತೀನಿ ಯಾವ ರೀತಿ ಸ್ಟಿಚ್ ಮಾಡಿದ್ದಾರೆ ಅಂತ. ಇದನ್ನ ಸ್ಟಿಚ್ ಮಾಡ್ಬೇಕೊಬ್ರು, ಅವ್ರು ಮಾಡ್ತಾರೆ. Thank you friends.